ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ.
ಆಯ್ತು ಮಂತ್ರಿಗಳೇ,
ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ. Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನು ತೋರಿಸ್ತಾರೆ, ನಾವ್ಯಾಕೆ?
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ಈ
ಅಲ್ಲಿ
ಪಾಕಿಸ್ತಾನ ನ್ಯೂಸ್ ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ವಿಚಾರಕ್ಕೆ ಪಾಕಿಸ್ತಾನ ಬಂದ್ರೆ ಅಗತ್ಯ ಇಲ್ಲ ಅವರು.
ಈಗ ಅವ್ರಿಗೆ
ಪಾಕಿಸ್ತಾನ ನ್ಯೂಸ್ ಚಾನಲ್ಲೇ ಬ್ಯಾನ್ ಆಗೈತೆ ನಮ್ಮ ದೇಶದಲ್ಲಿ.
ಅಲ್ಲ, ಸಮಸ್ಯೆ ಏನು?
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು ಸುಳ್ಳ್ಯಾಕೆ?
ಅಧ್ಯಕ್ಷರೇ, ಈ
ಉತ್ತರ ಕೊಡಬೇಡಿ,
ಏನಾಯ್ತು?
ವಿಚಾರಕ್ಕೆ ಅವ್ರು ಪಾಕಿಸ್ತಾನ ಬರೋ ಅಗತ್ಯ ಇಲ್ವಲ್ಲ,
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ.
ಚರ್ಚೆ
ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಅಲ್ಲ, ಪಾಕಿಸ್ತಾನ ಅಂದ್ರೂ ಕೂಡ ಯಾಕೆ ಉರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು ಭರತ್, ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡಬೇಡ.
ನಾನು ಪಾಕಿಸ್ತಾನ ಅಂದ್ರೂ ಕೂಡ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಿಮ್ಗೆ ಲಿಂಕ್
ಬಳಸ್ತೀರಿ?
ಪಾಕಿಸ್ತಾನ ಹೆಸರು ಯಾಕೆ ಹೇಳ್ತೀರಿ?
ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ನೀವ್ ಯಾಕೆ ಬಳಸ್ತೀರಿ?
ಪಾಕಿಸ್ತಾನ ಬಳಸಕ್ ಹೋಗ್ಬೇಡಿ.
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ, ಆಯ್ತಪ್ಪ, ಉತ್ತರ ಕೊಡ್ತಾಳೆ ಮಂತ್ರಿಗಳು.
ಸರ್.
ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, ಪಾಕಿಸ್ತಾನ
ಅಲ್ಲಪ್ಪ, ಅವರಲ್ವ,
ಹೌದು,
ಗೊತ್ತಿಲ್ಲ ಅಂದ್ರೆ ಇವರು
ನೀವ್ಯಾಕೆ ಎದ್ದು ನಿಲ್ತೀರಿ? ನಿಮ್ಗೇನ್
ಆ ದರಿದ್ರ ಪಾಕಿಸ್ತಾನ
ಜೀರ್ಣ
ಪ್ರಾಬ್ಲಮ್ ಈಗ?
ಹೆಸರು ಯಾಕೆ ಅಂತೀರಿ ಇಲ್ಲಿ?
ಆಗಲ್ಲ ಇವ್ರಿಗೆ.
ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷರೇ?
ಗೋಪಾಲ್ ಕೃಷ್ಣ ಅವರೇ,
ಹೌದು ಬಿಡ್ರಿ, ಅದು
dharmasthala ಮಾತಾಡ್ಲಿ.
ಗೋಪಾಲ್ ಕೃಷ್ಣ, ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಸಭಾಧ್ಯಕ್ಷರೇ,
ಅಲ್ಲ
ಪಾಕಿಸ್ತಾನ
ಕೊಡ್ತಾರಲ್ಲ,
ಅಧ್ಯಕ್ಷರೇ,
ಯಾಕೆ ಮಾತಾಡ್ತೀರಿ ಸರ್?
ನೀವು ಪಾಕಿಸ್ತಾನ ಯಾಕೆ
ಪಾಕಿಸ್ತಾನ ನಾವು
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ಇದ್ರಿ?
ಒಂದ್ ನಿಮಿಷ
ನಮ್ಗೆ ಯಾಕೆ ಬೇಕು ಪಾಕಿಸ್ತಾನ ನ್ಯೂಸು?
ಏನಾಯ್ತು?
ಸಭಾಧ್ಯಕ್ಷ, ಒಂದ್ ನಿಮಿಷ ಸಭಾಧ್ಯಕ್ಷ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವರು ಮಾತಾಡ್ತಾರೆ, ನಿಮ್ಗೇನು?
ಪಾಕಿಸ್ತಾನಕ್ಕೆ ಇಷ್ಟೊಂದ್ ಜನ ಅಡ್ವೊಕೇಟ್ಗಳ,
ಸಭಾಧ್ಯಕ್ಷ,
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಲ್ಲ, ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ,
ನಿಮಗೆ ಏನ್ ಸಮಸ್ಯೆ?
ನೀವು
ಪಾಕಿಸ್ತಾನ ನ್ಯೂಸ್ ಚಾನಲ್ ಬ್ಯಾನ್ ಮಾಡ್ಬಿಟ್ಟವ್ರೆ.
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ,
ಪಾಕಿಸ್ತಾನ ಏನು what we connected?
ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್
Bharat ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ,
ದ್ವೇಷಿಗಳು.
ಸರ್,
ನಾವ್ ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ
ಪಾಕಿಸ್ತಾನ ಏನ್ ಸಂಬಂಧ ಏನ್ ಮಾಡ್ತಾರೆ ಅವರು?
ಆಯ್ತು, ಅವ್ರು ಏನಮ್ಮ ಯಾಕೆ ಒಂದು
ಮಾಡೋಂಥವ್ರು. ಅವ್ರ ಬಗ್ಗೆ ಯಾಕೆ?
ಸರ್,
ಮಾತಿಗೆ ಇಷ್ಟು ಚರ್ಚೆ ಮಾಡ್ತೀರಿ
ಅವ್ರ ಬಗ್ಗೆ ಯಾಕೆ?
ಸಭಾಧ್ಯಕ್ಷರೇ,
ನೀವು?
They are our enemies
ಸೋಸ್ ಈಗ
sir.
ಸಭಾಧ್ಯಕ್ಷರೇ,
ಏನೋ ಆಯ್ತು, ಈಗ
Pakistan news channel ಇಲ್ಲ ಸರ್.
ತಾಳಪ್ಪ.
ಅವ್ರ ಚಾನಲ್ ಹಾಕ್ತಾರೆ.
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ ಸತೀಶಣ್ಣ,
ಈಗ
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ಬಾರ್ದ?
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಪಾಕಿಸ್ತಾನ
ಆಗ್ ಬರಲ್ಲ. ಎಷ್ಟು ಸತಿ ಹೇಳೋದು?
ನಾ ಹೇಳ್ಬಾರ್ದ?
ಜಮೀರ್ ಅವರೇ,
ಪದೇ ಪದೇ ಪಾಕಿಸ್ತಾನ ಯಾವ್ದು ಪಾಕಿಸ್ತಾನ?
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಜಮೀರ್ ಅವರೇ,
ದುಶ್ಮನ್ ನಮ್ ದುಶ್ಮನ್ರಿ ಅವ್ರಿ,
ಇದ್ರೆ ಅವ್ರನ್ನ ಒಳಗ್ ಹಾಕ್ಬೇಕು.
ಅಣ್ಣ,
ಜಮೀರ್ ಅವರೇ,
ನಮ್ ವಿರೋಧಿ ಅವರು, ವೈರಿ ಅವರು.
ಅಣ್ಣ, ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು
ನಮ್ ಹಿಂದೂಸ್ತಾನ್ ನಮ್ ದೇಶ ಇದು. ಮತ್ತೆ
ನಾನು
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ, ಅದ್ ಬಿಟ್ಟು ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ? ನಾನು
ಜಮೀರ್
ಏನ್ರಿ
ನೀವು
ಅವರೇ,
ಪಾಕಿಸ್ತಾನ? ಅದ್ ಬಿಟ್ಟು ಬೇರೆ
ಅಂತಿದಾರ ಅಂತ ಪ್ರಾಬ್ಲಮ್ ಆಗುದಿಲ್ಲ,
ಜಮೀರ್ ಅವರೇ,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದ? ಸರ್, ಸಮಸ್ಯೆ ಏನ್ ಹೇಳಿ?
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಜಮೀರ್ ಅವರೇ,
ನಿಮ್ಗೆ ಏನ್ ಪ್ರಾಬ್ಲಮ್?
ಪದೇ ಪದೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ.
ಏನ್ ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋದು ಪಾಕಿಸ್ತಾನ.
ಇವ್ರಿಗೆ ಯಾಕೆ ಟೆನ್ಷನ್ ಪಾಕಿಸ್ತಾನ ಅಂತ ಹೇಳಿದ್ರೆ?
ನಿಮಗ್ ಗೊತ್ತಿಲ್ಲ ಸರ್.
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ?
ಸುರೇಶ್ ಅವರೇ, ಯಾಕೆ ಚರ್ಚೆ ಮಾಡ್ತಾರೆ?
ಏನ್
ನಾನು ಹೇಳ್ತೇನೆ, ಒಂದ್ ಸೆಕೆಂಡ್, ನೀವೇ
ಏನ್ ಮಾತಾಡ್ತಾರೆ ಅವರು? ಪಾಕಿಸ್ತಾನದ ಬಂದ್ರೆ
ಅವ್ರು ಈ ಚಾನೆಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವೇ
ಆಯ್ತು, ಒಂದ್ ಸೆಕೆಂಡ್,
ನಾವು ಮಾತಾಡಬಾರ್ದಾ?
ಕೂತ್ಕೊಳ್ತೀರಾ?
ಪಾಕಿಸ್ತಾನ ಅಂತ ಮೆನ್ಷನ್ ಮಾಡಬಾರ್ದಾ ಅಧ್ಯಕ್ಷರೇ?
ಭರತ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ನಿಮಿಷ ಭರತ್,
ನೀವು ಹೇಳಿ, ಮಾತಾಡಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ. ನಾನು ಹೇಳಿದೆ
ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲ ಬಂದದ್ದು, ಎಲ್ಲವರಲ್ಲೂ ಬಂದು.
ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ ಇಲ್ಲ.
ಅದಕ್ಕೆ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ TV channel ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಆಯ್ತು, ಸರಿ ಇದೆ, ಹೌದೌದು,
ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ. ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು ಕೇಳಿ,
ಶತ್ರು ದೇಶನ ಯಾಕಯ್ಯ
ಆಯ್ತಾಯ್ತು, ಹೇಳ್ತೇನೆ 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 ಹೇಳ್ತೇನೆ, ಸರಿ ಸರಿ, ನಾ ಮಾತಾಡ್ತೇನೆ, ಇದು ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ
ಅವರ ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದವರು. ಆ ಹೆಸರು ಯಾಕೆ ಇಲ್ಲಿ ಬರ್ಬೇಕು? ಅವ್ರು ನಮ್ಗೆ ಎಗೇನ್ಸ್ಟ್ ಅವರ ಮಾತು. ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇಬ್ಬರಿಗೂ ಕೂಡ.
ಅಧ್ಯಕ್ಷರೇ, ಇದ್ರಲ್ಲಿ ಯಾರು ತಪ್ಪು?
ಅಲ್ಲ,
ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು.
ನಾ ಮಾತಾಡ್ತೇನಲ್ಲ
ಆಯ್ತು, ಅದಕ್ಕೆಲ್ಲ ಕಿವಿ ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕಿ ಸುಮ್ಮನೆ ಎಲ್ಲ ಇದು ಆಯ್ತು.
ಇದನ್ನ ಹಾಕೊಂಡಿಲ್ಲ, ಇದನ್ನ ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಎಲ್ಲ ಇಯರ್ಫೋನ್
ಅವ್ರಿಗೆ
ಸರಿ, ನಾನು ಹೇಳ್ತೇನಲ್ಲ
ಹಾಕೊಳ್ಳಿ, ಕೆವಿಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ. ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ರು ನಿಮ್ಗೆ ಅರ್ಥ
ಅವ್ರಿಗೆ ಕಿವಿ ಕೇಳ್ತಲ್ಲ
ಸರ್, ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ಆಗುದಿಲ್ಲ. ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗತ್ತಿಲ್ಲ ಅಂತ ಆಗಿದೆ.
ಪಾಕಿಸ್ತಾನ್ ಚಾನಲ್ ಬಿಜೆಪಿ ಯಾಕೆ ನೋಡ್ತಾ ಇದ್ದೀರಿ?
ನಾವು ಮುಗಿಸೋಣ ಬೇಗ.
ನಮ್ಮ
ಆಯ್ತು,
ಪಾಕಿಸ್ತಾನ್ ಚಾನಲ್ ನೀವ್ ಯಾಕೆ ನೋಡ್ತೀರಿ?
ಸರ್ ಸರ್ ವಿಶ್ವನಾಥಣ್ಣ
ಯಾಕೆ ನೋಡ್ತೀರಿ ಪಾಕಿಸ್ತಾನ್ ಚಾನಲ್?
ಕೂತ್ಕೊಳ್ಳಿ ಅವ್ರೆ.
ವಿಶ್ವನಾಥಣ್ಣ ಒಂದು ಮಿನಿಟ್.
ನೀವ್ ಯಾಕೆ ನೋಡ್ತೀರಿ ಬಿಜೆಪಿ?
ಸುರೇಶ್ ಅವರೇ,
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದು ನಿಕ್ಲೆ ಮತ್ತೀಜಿ ಹೆಂಗೆ ಗತ್ತೀಜಿ ಆತನ ಮಾರ ಮುಳೆ ಉಂತಲ್ಲ ನಿಕ್ಲು ಬೇಗ.
ನಿಮ್ ನಿಮ್ಮ ಕಾಂಪಿಟೇಷನ್. ಅಧ್ಯಕ್ಷರೇ, ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಹಂಗೆ ಉಲ್ಟಾ ಮಾಡ್ಬಿಟ್ರಿ. ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ,
ಟೆನ್ಷನ್ ಮಾಡ್ಬೇಡಿ, ನೀವಲ್ಲ
ಶತ್ರು ದೇಶದ ಚಾನೆಲ್
ಏನ್
ಕೂತ್ಕೊಳ್ಳ, ಒಂದೇ
ನ ಬಿಜೆಪಿ
ಕೇಳ್ತಾ ಕೂತ್ಕೊಳ್ಳಿ
ನಿಮಿಷ ಹೇಳಿದೆ,
ಅವ್ರು ಯಾಕೆ
ಮೇಡಮ್,
ಕೂತ್ಕೊ, ನೀನ್ ಹೇಳಿದ್ಯಾ, ಕೂತ್ಕೊ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್
ಕೇಳುದಿಲ್ಲ ಏನು, ಕೂತ್ಕೊಳ್ಳಿ.
ಪಾಕಿಸ್ತಾನ್ ಚಾನಲ್
ಸರ್?
ಈಗ
ಬಿಜೆಪಿ
ಸಭಾಧ್ಯಕ್ಷರೇ
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್, ಆಯ್ತಲ್ಲ.
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಒಂದು ಮಿನಿಟ್, ನಂದು ಆಗ್ಲಿಲ್ಲ,
ವಿಶ್ವನಾಥ್ ಅವರೇ,
ಬ್ಯಾನ್ ಆಗ್ಲಿಪ್ಪ,
ಒಂದೇ ಮಿನಿಟ್ ಸರ್, ಸರ್ ಒಂದೇ ಮಿನಿಟ್, ನಂದು ಆಗ್ಲಿಲ್ಲ, ಕ್ಲಾರಿಫಿಕೇಶನ್
ಅಧ್ಯಕ್ಷರೇ, ಅಲ್ಲಲ್ಲ, ಈಗ ಅವರೇನು
ಯಾಕೆ ನೋಡ್ತಾರ?
ಕೇಳಲಿಲ್ಲ ಇನ್ನು ಸರ್.
ಏನು
ಈಗ ಅವರು
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ ಅಂತ ನೋಡ್ತೀವಿ.
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ, ಯಾವ ಯಾವ ಚಾನಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಅದಕ್ಕೆ ಮಾಡಿದ್ರೆ ಪಾಕಿಸ್ತಾನ
ಶತ್ರು ದೇಶದ ಚಾನೆಲ್ ನ ಯಾಕೆ ನೋಡ್ತೀರಾ ಬಿಜೆಪಿ ಅವರು?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎದಕ್ಕೆ ನೋಡಕ್ ಹೋಯ್ತು ಭರತ್ ಶೆಟ್ಟಿ?
ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ,
ಶತ್ರು ದೇಶದ ಚಾನೆಲ್ ನ
ನಾವ್ ಹೇಳ್ಬಾರ್ದಾ?
ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ಬಿಜೆಪಿ ಅವ್ರು ಯಾಕೆ ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ್ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ ನಿಮ್ಗೆ
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಆಯ್ತು ಹೇಳ್ತೇನೆ,
ನಿಮ್ಗೂ
ವಕಾಲತ್ ಮಾಡಿಲ್ಲ,
ನಾನು ಹೇಳ್ತೇನಪ್ಪ,
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಪಾಕಿಸ್ತಾನ ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಕೇಳಿ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ ಒಂದೇ ಒಂದು ನಿಮಿಷ.
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ ಯಾಕಂತ.
ಏ
ನಾ ಹೇಳ
ರವಿಗೌಡ್ರೆ, ಈಗ
ಒಂದೇ ಒಂದು ನಿಮಿಷ ಸಭಾಧ್ಯಕ್ಷ, ಎಲ್ಲ ಭರತ್ ಶೆಟ್ಟಿ
ಅಧ್ಯಕ್ಷರೇ,
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಜನತೆಗೆ ಸಂಬಂಧ?
ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ಮ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು.
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ, ಇವ್ರಿಗೆ ಯಾಕಂತ ಪ್ರೀತಿ?
ಈಗ ಆಯ್ತು.
ಸಭಾಧ್ಯಕ್ಷರೇ, ಸರ್, ನಾವು ಮಾತಾಡ್ಲಿಕ್ಕೆ
ಮತ್ ಯಾಕ್ರಿ ನಾವು ಅಲ್ಲ
ಸತೀಶ್ ರೆಡ್ಡಿ,
ಅವಕಾಶ ಮಾಡಿ ಕೊಡ್ತೀವಿ
ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಸರ್. ಅಣ್ಣ ಓ ಅಣ್ಣ,
ಜಮೀರ್ ಅವರೇ ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ನನಗಾಗಲ್ಲ, ಜಮೀರ್ ಆಗಲ್ಲ, ಇವ್ರಿಗಾಗಲ್ಲ,
ಪ್ರೀತಿ ಯಾರಿಗೂ
ಜಮೀರ್ ಅವರೇ,
ಮುಸಲ್ಮಾನರಿಗಾಗಲ್ಲ ಪಾಕಿಸ್ತಾನ.
ಓ
ನಿಮ್ಗೆ ಯಾಕೆ ಪಾಕಿಸ್ತಾನ?
ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್, ಸತೀಶ್ ಅಣ್ಣ,
ಇಲ್ಲ, ಒಂದೇ ಒಂದ್ ಸೆಕೆಂಡ್
ನೀವು
ನಮ್ ಫಿನಿಶ್ ಮಾಡ್ತೇನೆ
ಸರ್.
ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ ಆಯ್ತು, ಆಯ್ತು,
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್ ಜರೀರಾದಲ್ಲಿ ಬಂದಿದೆ,
ಸುಳ್ಳು ಯಾಕೆ ಹೇಳ್ತೀರಿ? ಪಾಕಿಸ್ತಾನ
ಆಯ್ತಪ್ಪ, ಅದು ಏನಾಯ್ತು?
ಪಾಕಿಸ್ತಾನದಲ್ಲೂ ಬಂದಿದೆ. ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ಸರ್, ನಾವಲ್ಲ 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 ಸರ್,
ಅದನ್ನು ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದು ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದು ಮಿನಿಟ್ ಸರ್. ಏ ಅಣ್ಣ, ಅಣ್ಣ, ಒಂದು ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ, ಒಂದು ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಗೌಡ್ ಕೂತ್ಕೊಳ್ಳಿ ಒಮ್ಮೆ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಬರ್ತಾವ.
ಏಯ್ ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ, ಒಂದೇ ಮಿನಿಟ್. ಏ ವೇದು ವೇದು ವೇದು, ಒಂದು ಮಿನಿಟ್.
ಇಲ್ಲ ನೆಕ್ಸ್ಟ್ ಆಯ್ತು. ಈಗ ಬಾಲಕೃಷ್ಣ ಅವರೇ
ಸಭಾಧ್ಯಕ್ಷರೇ, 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 ಒಂದು ಇಂಗ್ಲಿಷ್ನ ರಿಪಬ್ಲಿಕ್ TV ಅನ್ನೋ ಚಾನಲ್ ಇದೆ.
ಆಯ್ತು, ಬಿಡು ಮಾರಮ್ಮ, ಬಿಟ್ಬಿಡಿ, ಬೇಡ ಬೇಡ, ಅದಕ್ಕೆ ಇದಕ್ಕೆ ಮಾತ್ರ ಮಾತಾಡಿ ಈಗ.
ಒಂದ್ ಮಿನಿಟ್, ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೇನೆ. ಬೇಡ ಅಲ್ಲ? ಆಯ್ತು. ಹಾ, ನಿಮ್ಗೆ ಬೇಡದಿದ್ರೆ ನಾ ಹೇಳ್ತೇನೆ, ನೀವು ಅಡ್ಡ ಹಾಕದಿದ್ರೆ ನಾನು ಮುಂದುವರ್ಸ್ತೇನೆ ಸರ್.
ಸುರೇಶ್ ಅವರೇ ಅದಕ್ಕೆ ಮಾತಾಡಬೇಡಿ. ಭರತ್ ನೀವು ಇಲ್ಲಿ ಮಾತಾಡಿ, ಮಂತ್ರಿಗೆ ಮಾತಾಡಿ.
ಪಾಕಿಸ್ತಾನದ ವಿಷಯ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಮಾಡಬಾರ್ದಾ?
ಸರ್ ಬಿಟ್ಟು ಬಿಡಿ ಮಾರ, ಯಾಕೆ ಅದು ಮಾತು ಬೇಡ ಬೇಡ, ಬಿಟ್ಟು ಬಿಡಿ ಅದು.
ಪಾಕಿಸ್ತಾನದ ವಿಷಯ ಮಾತಾಡಬಾರ್ದಾ? ಯಾಕೆ?
ಆಯ್ತು, ನೀವು ಸಬ್ಜೆಕ್ಟ್ ಮಾತಾಡಿ.
ಪಾಕಿಸ್ತಾನ ಮತ್ತು ಧರ್ಮಸ್ಥಳಕ್ಕೆ ಏನ್ ಕನೆಕ್ಷನ್ ಅಂತ ನನ್ನ ಪ್ರಶ್ನೆ ಸರ್.
ಆಯ್ತು
ಸಭಾಧ್ಯಕ್ಷರೇ, ನಾನ್ ಮಾತನಾಡ್ತಿರೋದು ರೂಲಿಂಗ್ ಪಾರ್ಟಿಯ ವಿರುದ್ಧದ ವಿಷಯ ಅಲ್ಲ.
ಆಯ್ತು.
ಏನಾಗಿದೆ, ನಾನು ಒಂದು ಚಾನಲ್ ಅಲ್ಲಿ ಇರುವಾಗ ಅಲ್ಲಿಯ ಅರ್ನಬ್ ಗೋಸ್ವಾಮಿ ಅಂತವರು ನನಗೆ ಅದನ್ನು ತೋರಿಸಿದ, ಅದಕ್ಕೆ ಹೇಳಿದೆ. ನಾನು ಸುಮ್ಮನೆ ಔಟ್ ಆಫ್ the hat ಮಾತಾಡ್ತಾ ಇಲ್ಲ. ಒಂದು ಮಿನಿಟ್, ಒಂದ್ ಮಿನಿಟ್ ಸರ್, ಒಂದು ಮಿನಿಟ್.
ಶಾ ಯಾಕೆ ಚರ್ಚೆ ಮಾಡ್ತೀರಿ ಈ ವಿಷಯದಲ್ಲಿ?
ನೀವು ಪಾಕಿಸ್ತಾನ ಅಂದ್ರುಗಳು ಇರುವೆ ಬಂದಾಗ ಮಾಡ್ತೀರಿ ಮಾರ್ರೆ, ನಿಮ್ಮ ವಿಷಯ ಅಲ್ಲ ಅದು
ಅಲ್ಲ, ಅವ್ರಿಗೆ ಆಯ್ತು ಹೇಳಿ ಈಗ.
ಸರ್. ಮತ್ತೊಂದು ಕ್ಲಾರಿಫಿಕೇಶನ್ ಪೇಪರ್ನಲ್ಲಿ ಬಂತು, ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ MP ಲೆವೆಲ್ನ ಒಬ್ಬ ವ್ಯಕ್ತಿ ಇದರಿಂದ ಇದ್ದಾರೆ ಅನ್ನುವಂಥ ಪೇಪರಲ್ಲಿ ಬರ್ತದೆ. ಹಿಂದೆ IAS officer ಆಗಿದ್ದವರು ಇದರ ಹಿಂದೆ ಅವ್ರದ್ದಿದೆ ಅನ್ನುವಂಥದ್ದು ಬರ್ತದೆ, ಪೇಪರಲ್ಲಿ ಬರ್ತದೆ.
ಅದು ತುಂಬ ಬರ್ತದೆ.
ನಮಗೇನು ಪ್ರೂಫ್ ಏನಿಲ್ಲ ನಮ್ಮ ಹತ್ರ, ಪೇಪರಲ್ಲಿ ಬರ್ತದೆ, ಕರೆಕ್ಟಾಗಿ ಬಂದಿದೆ. ಅದು ಸಹ ನಾನು ಈ Kerala is interested in this, ಈ ವ್ಯಕ್ತಿಯ ಹೆಸರು ಬರ್ತದೆ. ಹಾಗಾಗಿ ನಮ್ಗೆ ಬೇರೆ ಬೇರೆ ಚಾನೆಲ್ಸ್ ಅಲ್ಲಿ ಬರ್ತದೆ.
ಓಕೆ
ಹಾಗಾಗಿ ನಮ್ಗೆ ಡೌಟು, ಬೇರೆ ರೀತಿಯ ಒಂದು ಇಲ್ಲಿಯ ಒಂದು ಅಸ್ಥಿರತೆ ಮಾಡಲಿಕ್ಕೆ ಬೇರೆಯವರ ಕೈವಾಡ ಇದೆ ಅನ್ನುವಂಥದ್ದು.
ಶಿವಲಿಂಗ ತಾವು ಮಾತಾಡಿದ್ರಿ.
ನಿಮ್ದಲ್ಲ,
ಇಲ್ಲಿ ನೋಡಿ ಭರತ್, ಇಲ್ಲಿ ನೋಡಿ,
ಅಧ್ಯಕ್ಷರೇ,
ನಿಮ್ದಲ್ಲ ರೀ, ನೀವು ಯಾಕೆ
ನೀವು ಇಲ್ಲಿ ಮಾತಾಡಿ.
ಅಧ್ಯಕ್ಷರೇ, ಇವ್ರು ಅಧ್ಯಕ್ಷರೇ,
ಥರ್ಡ್ ಪಾಯಿಂಟ್ ಸರ್,
ನೋಡಿ, ಅವ್ರ ಕ್ಲಾರಿಫಿಕೇಶನ್ ಯಾಕೆ ಉತ್ತರ
ಅಧ್ಯಕ್ಷರೇ,
ನಾ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೇನೆ, ಉತ್ತರ ಕೊಡ್ತಾ ಇಲ್ಲ
ಕೊಡಬೇಡಿ ಅವ್ರು, ಮತ್ತೆ ನೀವು ಕೇಳಿ
ಇವರು ವಿಷಯಾಂತರ ಮಾಡ್ತಾ
ಮಾತಾಡಮ್ಮ.
ಸರ್.
ಇದ್ದಾರೆ. ಇವರು ಮಾತನಾಡೋ ಬರದಲ್ಲಿ ಯಾವ್ದಕ್ಕೆ ಯಾವ್ದು ಸೇರಿಸ್ತಾ ಇದ್ದಾರೆ ಇವರು.
ಸಭಾಧ್ಯಕ್ಷರೇ, ಮತ್ತೊಂದು ನಂಗೆ ಕ್ಲಾರಿಫಿಕೇಶನ್ ಏನ್ ಬೇಕಂತ ಹೇಳಿದ್ರೆ, ಎಲ್ಲರೂ ಸಹ ಇಲ್ಲಿ ಕೇಳಿದ್ರು, ಎಲ್ಲರೂ ಕೇಳಿದ್ದಾರೆ ಅದೇ ಕ್ಲಾರಿಫಿಕೇಶನ್.
ನಾರಾಯಣ ಸ್ವಾಮಿ,
ಪುನಃ ನಾನು ನೆನಪು ಮಾಡಿಸಿ ಇಚ್ಛಿಸ್ತಾ ಇದ್ದೇನೆ. ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಪೋಸ್ಟ್ ಹಾಕ್ತಾ ಇದ್ರು.
ಆಯ್ತು, ಅದೆಲ್ಲ ಹೇಳಿದ್ರಲ್ಲ, ಚರ್ಚೆ ಮಾಡೋ ಹೇಳಿದ್ದೀರಿ.
ಅದನ್ನೆಲ್ಲ ಕರೆದು ಒಂದಿನ ಎರಡು ದಿನ ಒಳಗೆ ಕೂರಿಸಿ ಇನ್ವೆಸ್ಟಿಗೇಷನ್ ಮಾಡಿದ್ರು.
ಅಧ್ಯಕ್ಷರೇ, ಯಾವ್ದು ಬೇಕಾ ಈ ವಿಷಯ
ಆಯ್ತು, ಚರ್ಚೆ
ಈಗ
ಅವ್ರಿಗೀಗ?
ಮಾಡೋ ಹೇಳಿ ಬೇರೆ ಕ್ಲಾರಿಫಿಕೇಶನ್.
ಈ ವಿಷಯದಲ್ಲಿ ಇಷ್ಟು ಚಾನಲ್ಸ್ ಬೆಳಿಗ್ಗೆ ಆಗುವಾಗ ಹೇಳ್ತಾರೆ, ಆ ಗುಂಡಿಯಲ್ಲಿ 16 ವರ್ಷದ ಯುವತಿಯ ಕಳೆಬರ ಸಿಕ್ಕಿದೆ, ಸಾಯಂಕಾಲ ಆದಾಗ ಇಲ್ಲ.
ಆಯ್ತಲ್ಲ, ಚರ್ಚೆ ಮಾಡೋ ಹೇಳಿದಿರಲ್ಲ, ಆಯ್ತು, ಕ್ಲಾರಿಫಿಕೇಶನ್ ಕೇಳೀಗ. ಆಯ್ತು, ಮುಗೀತೀಗ.
ಅವ್ರ ಮೇಲೆ ಆಕ್ಷನ್ ಏಕೆ ಆಗ್ತಾ ಇಲ್ಲ?
ಓಕೆ ಬಾಲಕೃಷ್ಣ ಅವರೇ,
ಸುಮೋಟೋ ಆಕ್ಷನ್ ಯಾರ ಮೇಲೆ ಸಹ ಆಗ್ತಾ ಇಲ್ಲ, ಅದೇ ಆಗ್ತಾ ಇಲ್ಲ.
ಓಕೆ
ಇದೆಲ್ಲ ಕ್ಲಾರಿಫಿಕೇಶನ್ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ.
ಓಕೆ ಬಾಲಕೃಷ್ಣ ಅವರೇ.
ಮಾನ್ಯ.